Hello friends, welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ಮೂರು ಉದ್ಯೋಗಗಳ ಬಗ್ಗೆ ಮಾಹಿತಿಯನ್ನು ಕೊಡಲಿದ್ದೇನೆ. ಅದರಲ್ಲಿ Apollo Pharmacy ನೇಮಕಾತಿ ಕೂಡ ನಡೀತಾ ಇದೆ ಬೆಂಗಳೂರಿನಲ್ಲಿ. ಹಾಗೆ ಇತರೆ ಉದ್ಯೋಗಗಳು ನಿಮಗೆ ಲಭ್ಯವಿದೆ. ಓಕೆ, ವಿಡಿಯೋ ಸ್ಕಿಪ್ ಮಾಡದೆ ನೋಡಬೇಕು. ಚಾನೆಲ್ಗೆ ಯಾರೆಲ್ಲ ಹೊಸಬರಾಗಿ ವಿಸಿಟ್ ಮಾಡ್ತೀರಾ ಅವರ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಬೋದು. ಹಾಗೆ ನಿಮಗೆ ಯಾವುದೇ ರೀತಿಯ ಡೌಟ್ ಇದ್ದರೂ ಕೂಡ ಕಮೆಂಟಲ್ಲಿ ಬಂದು ಕಮೆಂಟ್ ಮಾಡ್ಬೋದು. ಓಕೆ ಫ್ರೆಂಡ್ಸ್, ಓಕೆ ಮೊದಲನೇ ಉದ್ಯೋಗ Apollo Pharmacy ನೇಮಕಾತಿ ಬೆಂಗಳೂರಿನಲ್ಲಿ ನಡೀತಾ ಇದೆ. ತಕ್ಷಣವೇ ನೇಮಕಾತಿ ನಡೀತಾ ಇದೆ. ಓಕೆ, ಇಲ್ಲಿ ಲಭ್ಯವಿರುವಂತಹ ಹುದ್ದೆಗಳು ಫಾರ್ಮಾಸಿಸ್ಟು. ಓಕೆ, ಇದು ಶೈಕ್ಷಣಿಕ ಅರ್ಹತೆ ಇದಕ್ಕೆ ಡಿ ಫಾರ್ಮಸಿ ಅಥವಾ ಬಿ ಫಾರ್ಮಸಿ ಮತ್ತು ಕರ್ನಾಟಕ ಫಾರ್ಮಸಿ ಕೌನ್ಸಿಲ್ ನೋಂದಣಿ ಕಡ್ಡಾಯ ಅಂತ ಹೇಳ್ತಿದ್ದಾರೆ. ಹಾಗೆ ಫಾರ್ಮಸಿ ಅಸಿಸ್ಟೆಂಟ್, ಇದಕ್ಕೆ ಶೈಕ್ಷಣಿಕ ಅರ್ಹತೆ ಎಸ್ ಎಸ್ ಸಿ ಅಥವಾ ಎಸ್ ಎಸ್ ಎಲ್ ಸಿ ಮತ್ತು ಕನಿಷ್ಠ ಎರಡು ವರ್ಷಗಳ ರಿಟೇಲ್ ಫಾರ್ಮಸಿ ಅನುಭವಗಳ ಅಗತ್ಯ ಅಂತ ಹೇಳ್ತಿದ್ದಾರೆ. ಹಾಗೆ ಹೊಸಬರಿಗೂ ಕೂಡ ಅವಕಾಶ ಕೊಡ್ತಾ ಇದ್ದಾರೆ. ಓಕೆ, ಹೊಸದಾಗಿ ಪಾಸಾದ ಅಭ್ಯರ್ಥಿಗಳು ಸಹ ಅರ್ಜಿಯನ್ನು ಹಾಕಬಹುದು ಅಂತ ಹೇಳ್ತಿದ್ದಾರೆ. ಇಂಟರ್ವ್ಯೂ ದಿನಾಂಕಗಳು ಸೋಮವಾರದಿಂದ ಶುಕ್ರವಾರದವರೆಗೆ ಬೆಳಗ್ಗೆ ಹತ್ತರಿಂದ ಮಧ್ಯಾಹ್ನ ಮೂರರವರೆಗೆ ಇಂಟರ್ವ್ಯೂ ನಡೀತಾ ಇದೆ. ಇಂಟರ್ವ್ಯೂ ಸ್ಥಳ ಇದೆಯಲ್ಲ, Apollo Pharmacy corporate office, number ಹದಿಮೂರು ಬಾರ್ ಎರಡು, ಮೂರನೇ ಮಹಡಿ, I H X building, Hosur ರಸ್ತೆ, ಸಿಂಗಸಂದ್ರ, ಬೆಂಗಳೂರು ಐದು ಆರು ಸೊನ್ನೆ ಸೊನ್ನೆ ಆರು ಎಂಟು. ಇದು ಕೀಸ್ ಹೋಟೆಲ್ ಹತ್ತಿರ ಇಂಡಿಯನ್ ಆಯಿಲ್ ಪೆಟ್ರೋಲ್ ಬಂಕ್ ಪಕ್ಕದಲ್ಲೇ ಇದೆ. ಓಕೆ ಸರಿ, ನಿಮಗೆ ಇಲ್ಲಿ ಮ್ಯಾಪ್ ಕೂಡ ಕೊಟ್ಟಿದ್ದೇವೆ. ಹಾಗೆ ನಿಮಗೆ ನಂಬರ್ ಕೂಡ ಕೊಡ್ತಾ ಇದ್ದೀನಿ. ನಂಬರ್ ಮುಖಾಂತರ ಕೂಡ ಮಾಹಿತಿನ ಪಡೆದುಕೊಳ್ಳಿ. ಓಕೆ, ನಂಬರು ಒಂಬತ್ತು ಏಳು ನಾಲ್ಕು ಮೂರು ಎಂಟು ಎಂಟು ಒಂದು ಒಂದು ಸೊನ್ನೆ ಮೂರು. ಹಾಗೆ ನಿಮಗೆ ಎರಡನೇ ಉದ್ಯೋಗ ಲಾಡ್ಜ್ ರಿಸೆಪ್ಷನಿಸ್ಟ್ ಮತ್ತು ರೂಮ್ ಬಾಯ್ ಬೇಕಂತ ಹೇಳ್ತಿದ್ದಾರೆ. ಲಾಡ್ಜ್ನಲ್ಲಿ ಕೆಲಸ ಮಾಡುವ ಅನುಭವ ಹೊಂದಿರುವಂಥ ಅಭ್ಯರ್ಥಿಗಳಿಗೆ ಅರ್ಜಿಯನ್ನು ಕೇಳ್ತಿದ್ದಾರೆ. ಸರ್, ನಿಮಗೆ ಇಲ್ಲಿರುವಂಥ ಹುದ್ದೆಗಳು ಲಾಡ್ಜ್ ರಿಸೆಪ್ಷನಿಸ್ಟ್ ಬೇಕು ಪುರುಷರು ಮತ್ತು ರೂಮ್ ಬಾಯ್ಸ್ ಬೇಕು. ಡ್ಯೂಟಿ ದಿನ ಮತ್ತು ರಾತ್ರಿ ಎರಡು ಶಿಫ್ಟ್ ಇರುತ್ತೆ. ಮೂರು ವರ್ಷಗಳ ಅನುಭವ ಅಗತ್ಯ ಅಂತ ಹೇಳ್ತಿದ್ದಾರೆ. ಹಾಗೆ ನಿಮಗೆ ಎರಡು ನಂಬರ್ ಕೊಡ್ತಾ ಇದ್ದೀನಿ, ನಂಬರ್ ಮುಖಾಂತರ ಜಾಸ್ತಿ ಮಾಹಿತಿನ ಪಡೆದುಕೊಳ್ಳಿ. ಓಕೆ, ನಂಬರು ಒಂಬತ್ತು ಎಂಟು ನಾಲ್ಕು ಐದು ನಾಲ್ಕು ಆರು ಆರು ಎರಡು ಏಳು ಎರಡು. ಹಾಗೆ ಎರಡನೇ ನಂಬರು ಒಂಬತ್ತು ಆರು ಎಂಟು ಆರು ನಾಲ್ಕು ಮೂರು ಎರಡು ಎಂಟು ಎಂಟು ಒಂದು. ಹಾಗೆ ನಿಮಗೆ ಮೂರನೇ ಉದ್ಯೋಗ ಅನುಭವ ಹೊಂದಿದಂಥ ಮಹಿಳಾ ರಿಸೆಪ್ಷನಿಸ್ಟು ಬೇಕಂತ ಹೇಳ್ತಿದ್ದಾರೆ. ಇದು ಒಂದು ಒಳ್ಳೆಯ ಸಂಸ್ಥೆಗೆ ಕೆಲಸ ಮಾಡಲಿಕ್ಕೆ ಮಹಿಳಾ ರಿಸೆಪ್ಷನಿಸ್ಟು ಬೇಕು. ಓಕೆ, ಹುದ್ದೆ ಫೀಮೇಲ್ ರಿಸೆಪ್ಷನಿಸ್ಟು, ಅರ್ಹತೆ ಸಂಬಂಧಿತ ಕ್ಷೇತ್ರದಲ್ಲಿ ಅನುಭವ ಅಗತ್ಯ, ಕೆಲಸದ ಸ್ಥಳ ವಿವರ ಕರೆ ಮಾಡಿದಾಗ ತಿಳಿಸಲಾಗುತ್ತೆ ಅಂತ ಹೇಳ್ತಿದ್ದಾರೆ. ಇಲ್ಲೊಂದು ನಂಬರ್ ಕೊಟ್ಟಿದ್ದಾರೆ, ನಂಬರ್ ಮುಖಾಂತರ ನಿಮಗೆ ಸ್ಥಳದ ಮಾಹಿತಿನ ಕೊಡಲಾಗುತ್ತೆ. ಓಕೆ, ನಂಬರು ಎಂಟು ಏಳು ಆರು ಎರಡು ಸೊನ್ನೆ ಐದು ಒಂದು ಒಂದು ಸೊನ್ನೆ ಸೊನ್ನೆ.
ಓಕೆ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ಮೂರು ಉದ್ಯೋಗಗಳ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದೀನಿ. ನಿಮಗೆ ಇದು ಉಪಯುಕ್ತವಾಗಿ ಕಂಡ್ರೆ ದಯವಿಟ್ಟು ನಿಮ್ಮ ಸ್ನೇಹಿತರು ಮತ್ತು ವಾಟ್ಸಪ್ ಗ್ರೂಪ್ಗಳಿಗೆ ಶೇರ್ ಮಾಡಿ. ಯಾರಿಗಾದರೂ ಕೆಲಸ ಸಿಗಲು ನೀವು ಸಹಾಯ ಮಾಡಿಕೊಡಲಾಗ ಕೊಡಬಹುದು. ಓಕೆ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ಇಷ್ಟೇ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುತ್ತೇನೆ. ಅಷ್ಟವರೆಗೆ ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್, ವಂದೇ ಮಾತರಂ.